ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮಗೆ ಸ್ವಾಗತ. ಗರುಡ ಪುರಾಣದ ಧರ್ಮಕಾಂಡದ ಪ್ರೇತಕಲ್ಪದಲ್ಲಿ ಮೃತ ವ್ಯಕ್ತಿಯ 3 ವಸ್ತುಗಳ ಬಗ್ಗೆ ವಿವರಿಸಲಾಗಿದೆ. ಈ ವಸ್ತುಗಳನ್ನು ಎಂದಿಗೂ ಬಳಸಬಾರದು, ಇಲ್ಲದಿದ್ದರೆ ಭಯಾನಕ ಪೀಡೆ ಅನುಭವಿಸಬೇಕಾಗುತ್ತದೆ ಮತ್ತು ಅನೇಕ ರೀತಿಯ ನಷ್ಟವಾಗುತ್ತದೆ. ಇದ್ದರೆ ಭಯಂಕರ ಬಡತನ ಬರುತ್ತದೆ ಮತ್ತು ಕುಟುಂಬ ಸದಸ್ಯರಿಗೆ ಅಪಾಯಕ್ಕೆ ಕಾರಣವಾಗಬಹುದು. ದಯವಿಟ್ಟು ವಿಡಿಯೋದ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಆದ್ದರಿಂದ ಪ್ರತಿ ಬುದ್ಧಿವಂತ ವ್ಯಕ್ತಿಯು ಈ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯ. ಶ್ರೀಕೃಷ್ಣರು ಗರುಡನಿಗೆ ಈ ಅತ್ಯಂತ ಜ್ಞಾನವರ್ಧಕ ಮಾಹಿತಿಯನ್ನು ನೀಡಿದರು. ಇದನ್ನು ಕೇಳುವುದರಿಂದ ನಿಮ್ಮ ಜ್ಞಾನವೂ ಹೆಚ್ಚಾಗುತ್ತದೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ವೀಕ್ಷಿಸಿ, ಏಕೆಂದರೆ ಅರ್ಧಕ್ಕೆ ನಿಲ್ಲಿಸಿದ ಜ್ಞಾನ ಹಾನಿಕಾರಕ ಆಗಿಂದಾಗ. ಬನ್ನಿ, ಭಗವಾನ್ ವಿಷ್ಣುವಿನ ವಾಹನವಾದ ಗರುಡ ತನ್ನ ಮನದಲ್ಲಿ ಶಂಕೆ ಇಟ್ಟುಕೊಂಡು ಶ್ರೀಕೃಷ್ಣನನ್ನು ಭೇಟಿ ಮಾಡಲು ದ್ವಾರಕೆಗೆ ಬರುತ್ತಾನೆ. ತನ್ನ ಪ್ರಿಯ ವಾಹನ ಗರುಡನನ್ನು ನೋಡಿ ಶ್ರೀಕೃಷ್ಣನು ಸಂತೋಷಪಟ್ಟು ಅವನನ್ನು ಸ್ವಾಗತಿಸುತ್ತಾನೆ ಮತ್ತು ಹೇಳುತ್ತಾನೆ, ಹೇ ಗರುಡ, ದ್ವಾರಕೆಯಲ್ಲಿ ನಿನ್ನಿಗೆ ಸ್ವಾಗತ. ನಿನ್ನ ಆಗಮನದಿಂದ ನನಗೆ ಬಹಳ ಸಂತೋಷವಾಗಿದೆ. ನಿನ್ನ ಆಗಮನಕ್ಕೆ ಖಂಡಿತವಾಗಿಯೂ ಒಂದು ವಿಶೇಷ ಕಾರಣ ಇರಬೇಕು. ಹೇಳು, ಯಾವ ಕೆಲಸಕ್ಕಾಗಿ ನೀನು ಇಲ್ಲಿಗೆ ಬಂದಿರುವೆ? ಗರುಡನು ಭಗವಂತನಿಗೆ ಪ್ರಣಾಮ ಮಾಡುತ್ತಾ ಹೇಳುತ್ತಾನೆ, ಹೇ ಪ್ರಭು, ನೀನು ಸರ್ವಜ್ಞನು. ಈ ಸಂಪೂರ್ಣ ಲೋಕದಲ್ಲಿ ನಿನ್ನಿಂದ ಏನೂ ಮರೆಯಾಗುವುದಿಲ್ಲ. ನನ್ನ ಮನದಲ್ಲಿ ಒಂದು ಸಂಶಯವಿದೆ, ಅದಕ್ಕೆ ಉತ್ತರವನ್ನು ನೀನು ಮಾತ್ರ ನೀಡಬಲ್ಲೆ. ಭಗವಾನ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾನೆ, ಹೇ ಪಕ್ಷಿರಾಜ, ನಿನ್ನಲ್ಲಿ ಯಾವ ಸಂಶಯವಿದೆಯೋ ಅದನ್ನು ನಿರ್ಭಯದಿಂದ ಕೇಳು. ನಿನ್ನ ಎಲ್ಲಾ ಸಂಶಯ ಮತ್ತು ಸಮಸ್ಯೆಗಳಿಗೆ ಉತ್ತರ ನೀಡುವುದು ನನ್ನ ಕರ್ತವ್ಯ. ಗರುಡನು ಗಂಭೀರವಾಗಿ ಹೇಳುತ್ತಾನೆ, ಹೇ ಪ್ರಭು, ನನ್ನ ಪ್ರಶ್ನೆಯೆಂದರೆ, ಒಂದು ಜೀವಿ ಮರಣವನ್ನು ಹೊಂದಿದಾಗ ಅದು ತನ್ನೊಂದಿಗೆ ಯಾವ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತದೆ? ಗರುಡ, ನಿನ್ನ ಪ್ರಶ್ನೆ ಬಹಳ ಮುಖ್ಯ. ಈ ಲೋಕದಲ್ಲಿ ಜನಿಸಿದ ಪ್ರತಿಯೊಬ್ಬರೂ ಸಾಯುವುದು ಅನಿವಾರ್ಯ. ಮನುಷ್ಯ ಈ ಲೋಕಕ್ಕೆ ಖಾಲಿ ಕೈಯಲ್ಲಿ ಬರುತ್ತಾನೆ, ಆದರೆ ಸಾಯುವಾಗ 5 ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾನೆ. ಜೀವಂತ ಮನುಷ್ಯ ಮೃತ ವ್ಯಕ್ತಿಯ 3 ವಸ್ತುಗಳನ್ನು ಎಂದಿಗೂ ಬಳಸಬಾರದು ಎಂಬುದು ನಿಜ. ನಿನ್ನ ಈ 2 ಪ್ರಶ್ನೆಗಳಿಗೆ ಉತ್ತರ ನೀಡುವ ಮೊದಲು ಒಬ್ಬ ಬ್ರಾಹ್ಮಣ ಮತ್ತು 5 ಪ್ರೇತಗಳ ಕಥೆಯನ್ನು ಹೇಳುತ್ತೇನೆ. ಇದರಿಂದ ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಈ ಕಥೆಯನ್ನು ಗಮನದಿಂದ ಕೇಳು, ಏಕೆಂದರೆ ಇದರ ಮೂಲಕ ಮಾನವ ಜೀವನದ ಗೂಢ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಈ ಕಥೆಯನ್ನು ಕೇಳುವುದರಿಂದ ಮನುಷ್ಯನ ಅನೇಕ ಪಾಪಗಳು ನಾಶವಾಗುತ್ತವೆ. ಆದ್ದರಿಂದ ಈ ಕಥೆಯನ್ನು ನೀನು ಪ್ರಚಾರ ಮಾಡು. ಗರುಡನು ಭಕ್ತಿಯಿಂದ ಹೇಳುತ್ತಾನೆ, ಹೇ ಪ್ರಭು, ನಾನು ನಿನ್ನ ಕಥೆಯನ್ನು ಗಮನದಿಂದ ಕೇಳಲು ಸಿದ್ಧನಿದ್ದೇನೆ. ದಯವಿಟ್ಟು ನನಗೆ ಆ ಪವಿತ್ರ ಕಥೆಯನ್ನು ಹೇಳು. ಆಗ ಭಗವಾನ್ ಶ್ರೀಕೃಷ್ಣನು ಗರುಡನಿಗೆ ಆ ಕಥೆಯನ್ನು ಹೇಳಲು ಆರಂಭಿಸಿದನು. ಹೇ ಗರುಡ, ಒಂದು ಕಾಲದಲ್ಲಿ ಮಧ್ಯದೇಶದಲ್ಲಿ ದೇವಶರ್ಮ ಎಂಬ ಬಡ ಬ್ರಾಹ್ಮಣನಿದ್ದನು. ಅವನು ಅತ್ಯಂತ ಗುಣವಂತ ಮತ್ತು ಶಾಸ್ತ್ರಗಳಲ್ಲಿ ಪರಿಣತನಾಗಿದ್ದನು. ಅವನು ವೇದ ಮತ್ತು ಶಾಸ್ತ್ರಗಳನ್ನು ಆಳವಾಗಿ ಅಧ್ಯಯನ ಮಾಡಿದ್ದನು. ಆದರೆ ತನ್ನ ಜ್ಞಾನವನ್ನು ಎಂದಿಗೂ ದಯೋಗ ಮಾಡಲಿಲ್ಲ. ಅವನು ತನ್ನ ಜ್ಞಾನವನ್ನು ಹಣ ಸಂಪಾದಿಸಲು ಬಳಸಲಿಲ್ಲ. ಅತ್ಯಂತ ಬಡವನಾಗಿದ್ದರೂ ಭಿಕ್ಷೆ ಬೇಡಿ ತನ್ನ ಜೀವನವನ್ನು ನಡೆಸುತ್ತಿದ್ದನು. ಒಂದು ದಿನ ಆ ಬ್ರಾಹ್ಮಣನು ತಪಸ್ಸು ಮಾಡಲು ಅರಣ್ಯಕ್ಕೆ ಹೋಗುವ ನಿರ್ಧಾರ ಮಾಡಿದನು.
ಈಶ್ವರನ ಧ್ಯಾನ ಮಾಡುವ ಉದ್ದೇಶದಿಂದ ಅರಣ್ಯದಲ್ಲಿ ವಿಚರಿಸಲು ಪ್ರಾರಂಭಿಸಿದನು. ಬ್ರಾಹ್ಮಣನು ಪ್ರವೇಶಿಸಿದ ಅರಣ್ಯದ ಹೆಸರು ವಿಪಿನವನ. ಈ ಅರಣ್ಯವು ಅತ್ಯಂತ ಭಯಾನಕ ಮತ್ತು ಭೀಕರವಾಗಿತ್ತು. ಇದರ ಬಗ್ಗೆ ದೂರದೂರದವರೆಗೆ ಜನರು ಮಾತನಾಡುತ್ತಿದ್ದರು. ಈ ಅರಣ್ಯಕ್ಕೆ ಪ್ರವೇಶಿಸುವ ಧೈರ್ಯ ಕೆಲವೇ ಜನರಿಗೆ ಇರುತ್ತಿತ್ತು, ಏಕೆಂದರೆ ಅಲ್ಲಿನ ವಾತಾವರಣವೇ ಭಯದಿಂದ ತುಂಬಿತ್ತು. ವಿಪಿನವನದಲ್ಲಿ ಎತ್ತರ ಎತ್ತರದ ಮರಗಳಿದ್ದವು. ಅವುಗಳ ಶಾಖೆಗಳು ಅಷ್ಟೊಂದು ದಟ್ಟವಾಗಿದ್ದರಿಂದ ಸೂರ್ಯನ ಕಿರಣಗಳು ಕೆಳಗೆ ತಲುಪುತ್ತಿರಲಿಲ್ಲ. ಇವುಗಳಲ್ಲಿ ಕೆಲವು ಮರಗಳು ಪ್ರಾಚೀನ ಕಾಲದಿಂದಲೂ ನಿಂತಿದ್ದವು. ಯಾವ ಮಹಾವೃಕ್ಷಗಳು ತಮ್ಮ ವಿಶಾಲ ಬೇರುಗಳನ್ನು ನೆಲದಿಂದ ಹೊರಗೆ ಹಾಕಿ ಎಲ್ಲಾ ದಿಕ್ಕುಗಳಲ್ಲಿ ಹರಡಿಕೊಂಡಿದ್ದವು. ಅಲ್ಲಿ ವಟವೃಕ್ಷ ಮತ್ತು ಅಶ್ವತ್ಥದಂತಹ ಮರಗಳ ಸಮೂಹವಿತ್ತು. ಅವು ತಮ್ಮ ಕೆಳಗೆ ಯಾರನ್ನಾದರೂ ಒತ್ತಿ ಹಾಕಬಲ್ಲವು. ಈ ಭಯಾನಕ ಅರಣ್ಯದಲ್ಲಿ ಮಾಂಡವ ಮತ್ತು ಶಮಿ ಮರಗಳು ಇದ್ದವು. ಅವುಗಳ ಬಳಿ ಹೋಗುವ ಜನರ ರೋಮಗಳು ನಿಂತು ಬಿಡುತ್ತಿದ್ದವು. ಈ ಮರಗಳ ಶಾಖೆಗಳು ಬಾಗಿದ್ದು, ತಿರುಚಿದ್ದು ಮತ್ತು ವಿರೂಪಗೊಂಡಿದ್ದು. ಅವುಗಳ ಮೇಲೆ ಹೆಚ್ಚಾಗಿ ವಿಚಿತ್ರ ಜೀವಿಗಳು ತೂಗುತ್ತಿದ್ದವು. ಅಲ್ಲಿ ಬೆಳೆಯುವ ಸಸ್ಯಗಳು ಭಯಾನಕವಾಗಿದ್ದವು. ವಿಷಕಂಟಕ ಮತ್ತು ಮಂಜಿಷ್ಠೆಯಂತಹ ವಿಷಕಾರಿ ಬಳ್ಳಿಗಳು ಸಂಪೂರ್ಣ ಅರಣ್ಯವನ್ನು ತಮ್ಮ ಹಿಡಿತದಲ್ಲಿಟ್ಟಿದ್ದವು. ಅರಣ್ಯದಲ್ಲಿ ಎಲ್ಲೆಲ್ಲೂ ಮುಳ್ಳಿನ ಪೊದೆಗಳು ಬೆಳೆದಿದ್ದವು. ಜೊತೆಗೆ ಅಲ್ಲಿಗೆ ಪ್ರವೇಶಿಸುವವರಿಗೆ ಹಾನಿ ಮಾಡಲು ಸಿದ್ಧವಾಗಿದ್ದವು. ಆ ಅರಣ್ಯದಲ್ಲಿ ವಿಚರಿಸುವ ಪ್ರಾಣಿ ಪಕ್ಷಿಗಳು ಸಾಮಾನ್ಯವಾಗಿರಲಿಲ್ಲ. ಕಪ್ಪು ರೆಕ್ಕೆಗಳ ಉಳ್ಳಗೂಬೆಗಳು ಹಗಲಿನಲ್ಲಿಯೂ ಅಲ್ಲಿ ತಿರುಗಾಡುತ್ತಿದ್ದವು. ಅವುಗಳ ಭಯಾನಕ ಧ್ವನಿಗಳು ಗಾಳಿಯಲ್ಲಿ ಮೊಳಗುತ್ತಿದ್ದವು. ಕಾಡು ನರಿಗಳು ತಮ್ಮ ಬೇಟೆಯ ಹುಡುಕಾಟದಲ್ಲಿ ಯಾವಾಗಲೂ ತಿರುಗಾಡುತ್ತಿದ್ದವು ಮತ್ತು ಅವುಗಳ ಕಣ್ಣುಗಳು ಕತ್ತಲೆಯಲ್ಲಿ ಹೊಳೆಯುತ್ತಿದ್ದವು. ಕಪ್ಪು ಚುಕ್ಕೆಗಳಿರುವ ಚಿತಾಗಳು ಮತ್ತು ಕ್ರೂರ ಕರಡಿಗಳು ಸಹ ಅಲ್ಲಿ ಸಾಮಾನ್ಯವಾಗಿದ್ದವು. ಪಕ್ಷಿಗಳಲ್ಲಿ ಶಕುನಿ ಎಂಬ ಗರುಡ ಮತ್ತು ಕಪ್ಪು ಮೈನಾಗಳು ಮರಗಳ ಮೇಲೆ ಕುಳಿತು ದೂರದಿಂದ ಬಂದ ಜನರನ್ನು ಹೆದರಿಸುತ್ತಿದ್ದವು. ವಿಪಿನವನದ ಸಂಪೂರ್ಣ ವಾತಾವರಣವೇ ಅತ್ಯಂತ ರಹಸ್ಯಮಯ ಮತ್ತು ಭಯಾನಕವಾಗಿತ್ತು. ಅಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಮರಣದ ಭಯ ಕಾಡುತ್ತಿತ್ತು ಮತ್ತು ನಡೆದುಕೊಂಡು ಹೋಗುತ್ತಾ ಅವನು ಒಂದು ಅತ್ಯಂತ ಪ್ರಾಚೀನ ಮರದ ಬಳಿಗೆ ಬಂದನು. ಅವನು ನೋಡಿದಾಗ ಆ ಮರದ ಕೆಳಗೆ 5 ಪಿಶಾಚರು ನಿಂತಿದ್ದರು. ಅವರೆಲ್ಲರೂ ಆ ಕಾಡಿನಿಂದ ಹಾದು ಹೋಗುವ ಮನುಷ್ಯರನ್ನು ತಿನ್ನುತ್ತಿದ್ದರು. ಯಾವುದೇ ಮನುಷ್ಯ ಆ ಮಾರ್ಗದಿಂದ ಹೋದರೆ ಅವರು ಅವನನ್ನು ಹಿಡಿದು ತಿನ್ನುತ್ತಿದ್ದರು. ಪಿಶಾಚರಾಗಿರುವುದರಿಂದ ಅವರಲ್ಲಿ ಧರ್ಮದ ಯಾವುದೇ ಅಂಶವಿರಲಿಲ್ಲ. ಅವರು ಅತ್ಯಂತ ಪಾಪಿಗಳು ಮತ್ತು ದುಷ್ಟರಾಗಿದ್ದರು. ಅವರು ಯಾರ ಮೇಲೂ ಕರುಣೆ ತೋರುತ್ತಿರಲಿಲ್ಲ. ಆ ಬ್ರಾಹ್ಮಣ ಆ ಮರದ ಬಳಿ ಬಂದಾಗ ಆ ಪಿಶಾಚರು ಒಬ್ಬರಿಗೊಬ್ಬರು ಹೇಳಿಕೊಳ್ಳಲು ಆರಂಭಿಸಿದರು. ಅರೆ ವಾ, ನೋಡಿ, ನಮಗೆ ಇಂದು ತಾಜಾ ತಾಜಾ ಆಹಾರ ಬರುತ್ತಿದೆ. ಮೊದಲು ನಾನೇ ಈ ಬ್ರಾಹ್ಮಣನನ್ನು ತಿನ್ನುತ್ತೇನೆ. ಇದರ ಮಾಂಸ ಎಷ್ಟು ರುಚಿಯಾಗಿರುತ್ತದೆ. ಈ ಬ್ರಾಹ್ಮಣ ಸತ್ವಿಕ ಆಹಾರವನ್ನು ಮಾತ್ರ ಸೇವಿಸುತ್ತಿರಬೇಕು. ಆದ್ದರಿಂದ ಇದರ ದೇಹದಲ್ಲಿ ಯಾವುದೇ ರೋಗಗಳಿರುವುದಿಲ್ಲ, ಯಾವುದೇ ಕೀಟಗಳು ಅಥವಾ ಕ್ರಿಮಿಗಳೂ ಇರುವುದಿಲ್ಲ. ಇದರ ಮಾಂಸವನ್ನು ತಿನ್ನುವುದು ಬಹಳ ಆನಂದವಾಗುತ್ತದೆ. ಹೌದು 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 ಎಂದು ಮತ್ತೊಬ್ಬ ಪಿಶಾಚ ಹೇಳುತ್ತಾನೆ. ಈ ಬ್ರಾಹ್ಮಣನನ್ನು ನಾನೇ ತಿನ್ನುತ್ತೇನೆ. ಇಂದು ಅನೇಕ ದಿನಗಳ ನಂತರ ಬೇಟೆ ಸಿಕ್ಕಿದೆ. ಈ ರೀತಿಯಾಗಿ ಆ ಪಿಶಾಚರು ಆ ಬ್ರಾಹ್ಮಣನನ್ನು ತಿನ್ನಲು ಮುಂದೆ ಬರುತ್ತಾರೆ. ಆದರೆ ಆ ಬ್ರಾಹ್ಮಣ ಅವರನ್ನು ನೋಡಿದಾಗ ಅವನಿಗೆ ಸ್ವಲ್ಪವೂ ಭಯವಾಗಲಿಲ್ಲ.
ಆ ಬ್ರಾಹ್ಮಣ ಭಗವಾನ್ ವಿಷ್ಣುವಿನ ಪರಮ ಭಕ್ತನಾಗಿದ್ದನು ಮತ್ತು ಅವನು ಯಾವಾಗಲೂ ಶ್ರೀಹರಿಯ ನಾಮವನ್ನು ಜಪಿಸುತ್ತಿದ್ದನು. ಆದ್ದರಿಂದ ಅವನಿಗೆ ಯಾರ ಬಗ್ಗೆಯೂ ಭಯವಿರಲಿಲ್ಲ. ಆ ಪಿಶಾಚರನ್ನು ನೋಡಿ ಬ್ರಾಹ್ಮಣ ಭಯಭೀತನಾಗಲಿಲ್ಲ ಮತ್ತು ಅವರ ಕಡೆಗೆ ನೋಡಿ ಅವರಿಗೆ ನಮಸ್ಕರಿಸುತ್ತಾ ಹೇಳುತ್ತಾನೆ, ಹೇ ಪಿಶಾಚರೇ, ನಿಮಗೆ ನಮಸ್ಕಾರ. ಆ ಬ್ರಾಹ್ಮಣನ ಅಂತಹ ವಿಚಿತ್ರ ವರ್ತನೆಯನ್ನು ನೋಡಿ ಪಿಶಾಚರು ಆಶ್ಚರ್ಯಚಕಿತರಾಗುತ್ತಾರೆ. ವಿಷ್ಣು ಭಕ್ತನಾದ ಬ್ರಾಹ್ಮಣನ ಸಾನ್ನಿಧ್ಯದಿಂದ ಅವರೊಳಗಿನ ಹಿಂಸೆಯ ಭಾವ ನಶಿಸಿ ಹೋಗುತ್ತದೆ ಮತ್ತು ಅವರು ಆಶ್ಚರ್ಯದಿಂದ ಆ ಬ್ರಾಹ್ಮಣನ ಕಡೆಗೆ ನೋಡುತ್ತಾ ಅವನಿಗೆ ಹೇಳುತ್ತಾರೆ, ಹೇ ಮಹಾತ್ಮ, ನೀವು ಯಾರು ಮತ್ತು ಈ ಅರಣ್ಯದಲ್ಲಿ ಏಕಾಂಗಿಯಾಗಿ ಏಕೆ ತಿರುಗಾಡುತ್ತಿದ್ದೀರಿ? ನಾವು ಪಿಶಾಚರನ್ನು ನೋಡಿ ನಿಮಗೆ ಸ್ವಲ್ಪವೂ ಭಯವಾಗಲಿಲ್ಲ. ದೊಡ್ಡ ದೊಡ್ಡ ವೀರ ಯೋಧರು ಸಹ ನಮ್ಮನ್ನು ನೋಡಿ ನಡುಗುತ್ತಾರೆ, ನಮ್ಮನ್ನು ನೋಡಿ ಭಯದಿಂದ ಓಡಿಹೋಗುತ್ತಾರೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಭಯ ಕಾಣಿಸುತ್ತಿಲ್ಲ. ನಿನ್ನ ಸಾನ್ನಿಧ್ಯಕ್ಕೆ ಬಂದ ಮೇಲೆ ನಮ್ಮ ಹಸಿವು ಕೂಡ ಮಾಯವಾಗಿದೆ. ನಾವು ನಿನ್ನನ್ನು ಆಹಾರ ಎಂದು ಭಾವಿಸಿ ಸಂತೋಷಪಡುತ್ತಿದ್ದೆವು ಮತ್ತು ನಿನ್ನನ್ನು ತಿನ್ನಲಿದ್ದೆವು. ಆಗ ಆ ಬ್ರಾಹ್ಮಣ ಹೇಳುತ್ತಾನೆ, ಹೇ ಪಿಶಾಚರೇ, ನನಗೆ ನಿಮ್ಮಿಂದ ಸ್ವಲ್ಪವೂ ಭಯವಿಲ್ಲ. ಏಕೆಂದರೆ ನಾನು ಭಗವಾನು ಯಾವಾಗಲೂ ನನ್ನೊಂದಿಗಿದ್ದಾನೆ ಮತ್ತು ಅವನ ಇಚ್ಛೆಯಿಲ್ಲದೆ ಒಂದು ಎಲೆಯೂ ಉದುರುವುದಿಲ್ಲ ಎಂದು ನನಗೆ ಗೊತ್ತು. ನನ್ನ ಮರಣ ನಿಮ್ಮಿಂದಲೇ ಆಗಬೇಕಾದಿದ್ದರೆ ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಪ್ರಭು ನನ್ನ ಭವಿಷ್ಯದಲ್ಲಿ ಬರೆದಿರುವುದು ನನಗೆ ಸ್ವೀಕಾರ. ನನ್ನನ್ನು ತಿನ್ನುವುದರಿಂದ ನಿಮಗೆ ತೃಪ್ತಿಯಾಗುತ್ತದೆ ಎಂದರೆ ಅದನ್ನು ನಾನು ನನ್ನ ಭಾಗ್ಯವೆಂದು ಭಾವಿಸುತ್ತೇನೆ. ಈ ಜಗತ್ತಿನ ಪ್ರತಿಯೊಬ್ಬ ಜೀವಿಯ ಸುಖವನ್ನು ನೋಡುವುದು, ಅವರನ್ನು ತೃಪ್ತಿಪಡಿಸುವುದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಪಿಶಾಚರು ಕೂಡ ಈಶ್ವರನಿಂದಲೇ ಸೃಷ್ಟಿಯಾದವರು. ಹಾಗಾದರೆ ನಾನು ನಿಮ್ಮನ್ನು ಹೇಗೆ ನಿಂದಿಸಲಿ? ಬ್ರಾಹ್ಮಣನ ಅಂತಹ ಮಾತುಗಳನ್ನು ಕೇಳಿ ಆ ಎಲ್ಲಾ ಪಿಶಾಚರು ಆಶ್ಚರ್ಯಚಕಿತರಾಗಿ ಆ ಬ್ರಾಹ್ಮಣನಿಗೆ ಹೇಳುತ್ತಾರೆ, ಹೇ ಬ್ರಾಹ್ಮಣ ದೇವತಾ, ನಿನ್ನ ಮಾತುಗಳು ಅತ್ಯಂತ ಸುಂದರವಾಗಿವೆ. ಅವುಗಳನ್ನು ಕೇಳಿದರೆ ನಮಗೆ ತೃಪ್ತಿಯಾಯಿತು. ನಾವು ನಿನ್ನನ್ನು ತಿನ್ನುವುದಿಲ್ಲ. ದಯವಿಟ್ಟು ನೀವು ಯಾರು ಎಂದು ನಮಗೆ ತಿಳಿಸಿ ಮತ್ತು ಯಾವ ಕಾರಣಕ್ಕಾಗಿ ನೀವು ಈ ಅರಣ್ಯದಲ್ಲಿ ಅಲೆಯುತ್ತಿದ್ದೀರಿ? ಆ ಬ್ರಾಹ್ಮಣ ಹೇಳುತ್ತಾನೆ, ಹೇ ಪಿಶಾಚರೇ, ನನ್ನ ಹೆಸರು ದೇವಶರ್ಮ ಮತ್ತು ನಾನು ಪ್ರಭುವಿನ ಭಕ್ತಿ ಮಾಡಲು ಈ ಅರಣ್ಯದಲ್ಲಿ ಸೂಕ್ತ ಸ್ಥಳವನ್ನು ಹುಡುಕುತ್ತಿದ್ದೆ. ಆದರೆ ನಿಮ್ಮನ್ನು ನೋಡಿ ನೀವು ಬಹಳ ಕಷ್ಟದಲ್ಲಿದ್ದೀರಿ ಎಂದು ತೋರುತ್ತಿದೆ. ನನಗೆ ತಿಳಿಸಿ, ಯಾವ ಕಾರಣಕ್ಕಾಗಿ ನೀವು ಪಿಶಾಚರಾದಿರಿ? ನಾನು ನಿಮಗೆ ಯಾವುದಾದರೂ ಸಹಾಯ ಮಾಡಬಹುದಾದರೆ ದಯವಿಟ್ಟು ಹೇಳಿ. ನಾನು ನನ್ನ ಶಕ್ತಿಯಾನುಸಾರ ನಿಮಗೆ ಸಾಧ್ಯವಾದಷ್ಟು ಸಹಾಯ ಮಾಡುತ್ತೇನೆ. ಬ್ರಾಹ್ಮಣನ ಮಾತುಗಳನ್ನು ಕೇಳಿ ಎಲ್ಲಾ ಪಿಶಾಚರು ಸುಮ್ಮನಾಗುತ್ತಾರೆ ಮತ್ತು ಹೇಳುತ್ತಾರೆ, ಹೇ ದ್ವಿಜಶ್ರೇಷ್ಠ, ನಿಮಗೆ ಬಹಳ ಬಾರಿ ನಮಸ್ಕಾರ. ನಾವೆಲ್ಲರೂ ನಮ್ಮ ಪಾಪಕರ್ಮಗಳಿಂದ ರಕ್ತಪಿಶಾಚಿಗಳಾಗಿದ್ದೇವೆ. ನಾವು ನಮ್ಮ ಪೂರ್ವಜರನ್ನು ಅವಮಾನಿಸಿದ್ದೇವೆ. ಈ ಕಾರಣಕ್ಕಾಗಿ ನಾವು ಈ ರಕ್ತಪಿಶಾಚಿ ಯೋನಿಯನ್ನು ಪಡೆದುಕೊಂಡಿದ್ದೇವೆ. ಈ ರಕ್ತಪಿಶಾಚಿಯ ದೇಹವನ್ನು ನಾವು ಯಾವಾಗ ತೊಡೆದು ಹಾಕುತ್ತೇವೆಯೋ ಯಾರಿಗೆ ಗೊತ್ತು. ನಾವು ಮನುಷ್ಯರಾಗಿದ್ದಾಗಲೂ ಅನೇಕ ಪಾಪಗಳನ್ನು ಮಾಡಿದ್ದೇವೆ ಮತ್ತು ರಕ್ತಪಿಶಾಚಿಗಳಾದ ನಂತರ ನಾವು ಲೆಕ್ಕವಿಲ್ಲದಷ್ಟು ಪಾಪಗಳನ್ನು ಮಾಡಿದ್ದೇವೆ. ಎಷ್ಟೋ ಅಮಾಯಕ ಮನುಷ್ಯರನ್ನು, ಪ್ರಾಣಿಗಳನ್ನು ಕೊಂದು ತಿಂದಿದ್ದೇವೆ. ಆದ್ದರಿಂದಲೇ ಪಿಶಾಚಿಯ ಯೋನಿಯಿಂದ ನಮಗೆ ಸ್ವಾತಂತ್ರ್ಯ ಸಿಗುವುದಿಲ್ಲ ಎಂದು ಭಾವಿಸುತ್ತೇವೆ. ಆಗ ಬ್ರಾಹ್ಮಣ ಹೇಳುತ್ತಾನೆ, ಓ ರಕ್ತಪಿಶಾಚಿಗಳೇ, ನಿಮ್ಮ ನೋವು ನನಗೆ ಅರ್ಥವಾಗುತ್ತದೆ. ದಯವಿಟ್ಟು ಹೇಳು, ನಾನು ನಿನ್ನನ್ನು ಹೇಗೆ ಮುಕ್ತಗೊಳಿಸಲಿ ಮತ್ತು ಯಾವ ಕಾರಣಕ್ಕಾಗಿ ನೀವು ಈ ಅರಣ್ಯದಲ್ಲಿ ಅಲೆಯುತ್ತಿದ್ದೀರಿ?
ಆ ಬ್ರಾಹ್ಮಣ ಹೇಳುತ್ತಾನೆ, ಹೇ ಪಿಶಾಚರೇ, ನನ್ನ ಹೆಸರು ದೇವಶರ್ಮ ಮತ್ತು ನಾನು ಮಧ್ಯ ದೇಶದಲ್ಲಿ ವಾಸವಾಗಿದ್ದೇನೆ. ನಾನು ಅನೇಕ ತಪಸ್ಸು, ವ್ರತ ಮತ್ತು ಉಪವಾಸಗಳನ್ನು ಮಾಡಿದ್ದೇನೆ. ಆದ್ದರಿಂದ ನಿಮ್ಮ ಮೋಕ್ಷಕ್ಕಾಗಿ ಯಾವುದಾದರೂ ವ್ರತ ಉಪವಾಸ ಇದ್ದರೆ ನನಗೆ ತಿಳಿಸಿ, ಅದನ್ನು ನಾನು ಖಂಡಿತವಾಗಿ ಮಾಡಲು ಪ್ರಯತ್ನಿಸುತ್ತೇನೆ. ಬ್ರಾಹ್ಮಣನ ಮಾತನ್ನು ಕೇಳಿ ಆ ಪಿಶಾಚರಿಗೆ ಅರ್ಥವಾಗುತ್ತದೆ, ಇವನು ನಮ್ಮ ವಂಶಸ್ಥನೇ ಎಂದು. ಆ ಪಿಶಾಚರು ಆ ಬ್ರಾಹ್ಮಣನ ತಾತ ಪರತಾತರು ಪಾಪ ಮಾಡಿದ ಕಾರಣ ಪಿಶಾಚರಾದರು. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಗರುಡ, ಈ ರೀತಿ ಆ ಪಿಶಾಚರಿಗೆ ಅದು ಗೊತ್ತಾಗುತ್ತದೆ, ಆ ಬ್ರಾಹ್ಮಣ ಅವರ ವಂಶಸ್ಥ ಎಂದು. ನಂತರ ಅವರೆಲ್ಲ ಪಿಶಾಚರು ತಮ್ಮ ತಮ್ಮ ಪಾಪಕರ್ಮಗಳ ಬಗ್ಗೆ ಹೇಳಲು ಆರಂಭಿಸುತ್ತಾರೆ. ಉಚ್ಚಿಷ್ಟ ಎಂಬ ಹೆಸರಿನ ಮೊದಲ ಪಿಶಾಚ ಮುಂದೆ ಬಂದನು. ಅವನ ದೇಹ ಮಾಂಸ ಮತ್ತು ರಕ್ತದಿಂದ ಕಳಂಕಿತವಾಗಿತ್ತು ಮತ್ತು ಅವನ ಕಣ್ಣುಗಳಲ್ಲಿ ಅಧರ್ಮದ ಅಗ್ನಿ ಉರಿಯುತ್ತಿತ್ತು. ಅವನು ನಡುಗುತ್ತಾ ಬ್ರಾಹ್ಮಣನಿಗೆ ಹೇಳಿದನು, ನನ್ನ ಹೆಸರು ಉಚ್ಚಿಷ್ಟ ಎಂದು ಕರೆಯಲ್ಪಟ್ಟಿದ್ದು ಏಕೆಂದರೆ ನಾನು ಯಾವಾಗಲೂ ಇತರರ ಉಳಿದ ಆಹಾರ ಮತ್ತು ತ್ಯಜಿಸಿದ ಆಹಾರವನ್ನು ತಿನ್ನುತ್ತಿದ್ದೆ. ನಾನು ಹಿಂದಿನ ಜನ್ಮದಲ್ಲಿ ಬೃಹಸ್ಪತಿಯಾಗಿದ್ದೆ ಮತ್ತು ನಿನ್ನ 5 ಪೀಳಿಗೆಯ ಹಿಂದಿನ ಪೂರ್ವಜನಾಗಿದ್ದೆ. ಒಂದು ಕಾಲದಲ್ಲಿ ನಾನು ಬಹಳ ಜ್ಞಾನಿ ಮತ್ತು ಗೌರವಿಸುವ ಬ್ರಾಹ್ಮಣನಾಗಿದ್ದೆ. ನಾನು ಯಜ್ಞ ಮತ್ತು ಅನುಷ್ಠಾನಗಳನ್ನು ಮಾಡಿದ್ದೆ. ಆದರೆ ಕ್ರಮೇಣ ನನ್ನ ಲೋಭ ಹೆಚ್ಚಾಯಿತು. ಜನರು ಬಿಟ್ಟುಹೋದ ಆಹಾರವನ್ನು ತಿನ್ನಲು ನನಗೆ ಅಭ್ಯಾಸವಾಯಿತು. ಇತರರ ತ್ಯಜಿಸಿದ ಆಹಾರದಲ್ಲಿ ನನಗೆ ರುಚಿ ಬರುತ್ತಿತ್ತು. ಇದು ಅಧರ್ಮ ಎಂದು ತಿಳಿದಿದ್ದರೂ ನಾನು ಉಳಿದ ಆಹಾರವನ್ನು ವಿನಿಮಯ ಮಾಡಿಕೊಳ್ಳಲು ಪ್ರಾರಂಭಿಸಿದೆ. ಒಂದು ದಿನ ಪವಿತ್ರ ಯಜ್ಞದ ನಂತರ ಉಳಿದ ಉಚ್ಚಿಷ್ಟವನ್ನು ತಿನ್ನುವಾಗ ನನ್ನ ದೇಹದಲ್ಲಿ ವಿಷ ಸೇರಿಕೊಂಡು ಆ ಕ್ಷಣದಲ್ಲಿ ನಾನು ಸತ್ತೆ. ಈಗ ನಾನು ಪಿಶಾಚನಾಗಿ ಉಚ್ಚಿಷ್ಟವನ್ನು ತಿನ್ನುತ್ತಿದ್ದೇನೆ ಮತ್ತು ಇದೇ ನನ್ನ ಶಾಪ. ನಗ್ನ ಅಂತ ಎಂಬ ಹೆಸರಿನ ಇನ್ನೊಬ್ಬ ಪಿಶಾಚ ಮುಂದೆ ಬಂದನು. ಅವನ ದೇಹವೆಲ್ಲ ನಗ್ನವಾಗಿತ್ತು ಮತ್ತು ಅವನ ಎಲುಬುಗಳು ಕಾಣುತ್ತಿದ್ದವು. ಅವನು ಬ್ರಾಹ್ಮಣನ ಕಡೆಗೆ ನೋಡಿ ಹೇಳಿದನು, ನನ್ನ ಹೆಸರು ನಗ್ನ ಅಂಗ ಎಂದು ಕರೆಯಲ್ಪಟ್ಟಿದ್ದು, ಏಕೆಂದರೆ ನಾನು ಯಾವಾಗಲೂ ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿದ್ದೆ. ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ಶರದಚಂದ್ರ ಮತ್ತು ನಾನು ನಿನ್ನ 6 ಪೀಳಿಗೆಯ ಹಿಂದಿನ ಪೂರ್ವಜನಾಗಿದ್ದೆ. ನಾನು ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದೆ ಮತ್ತು ನನ್ನಲ್ಲಿ ಜ್ಞಾನ ಮತ್ತು ತಪಸ್ಸಿನ ಶಕ್ತಿಯಿತ್ತು. ಆದರೆ ನಾನು ನನ್ನ ದೇಹದ ಬಗ್ಗೆ ಹೆಮ್ಮೆ ಪಡುತ್ತಿದ್ದೆ. ನಾನು ಸ್ನಾನ ಮಾಡುವಾಗ ಬೆತ್ತಲೆಯಾಗಿ ಆನಂದಿಸಿದೆ ಮತ್ತು ನಾನು ಸಮಾಜದ ನಿಯಮಗಳನ್ನು ಅಗೌರವಿಸಿದೆ. ನಾನು ಅದನ್ನು ಸ್ವಾಭಾವಿಕವೆಂದು ಪರಿಗಣಿಸಿದೆ, ಆದರೆ ಅದು ಅನ್ಯಾಯವಾಗಿದೆ. ದಿನ ಒಂದು ನಾನು ನಗರದ ಕೊಳದಲ್ಲಿ ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿದ್ದಾಗ ನನ್ನ ಹೆಮ್ಮೆಯಿಂದ ನನಗೆ ಪಿಶಾಚವನಿ ಸಿಗುತ್ತದೆ ಎಂದು ಜಲದೇವನು ಶಪಿಸಿದನು. ನಾನು ಕೂಡ ಅದೇ ಹೊಂಡದಲ್ಲಿ ಮುಳುಗಿ ಸತ್ತೆ. ಈಗ ನಾನು ರಕ್ತಪಿಶಾಚಿಯಾಗಿದ್ದೇನೆ ಮತ್ತು ನನ್ನ ಬ್ರಾಹ್ಮಣ ಧರ್ಮವನ್ನು ಅವಮಾನಿಸಿದ್ದರಿಂದ ನನ್ನ ದೇಹವು ಯಾವಾಗಲೂ ಬೆತ್ತಲೆಯಾಗಿ ಉಳಿಯುತ್ತದೆ. ಮೂರನೆಯ ಪೇಶಾಚವರ ಹೆಸರು ಶವವಸ್ತ್ರ. ಅವನ ದೇಹದ ಸುತ್ತಲೂ ಸತ್ತ ಜನರ ಬಟ್ಟೆಗಳನ್ನು ಹರಿದಿತ್ತು. ಅವನ ದನಿಯಲ್ಲಿ ನೋವಿತ್ತು. ನಾನು ಯಾವಾಗಲೂ ಸತ್ತವರ ಬಟ್ಟೆಗಳನ್ನು ಕದ್ದಿದ್ದರಿಂದ ನಾನು ಈ ಯೋನಿಯಲ್ಲಿದ್ದೇನೆ ಎಂದು ಹೇಳಿದರು. ನನ್ನ ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ಅಚ್ಯುತಾನಂದ. ನಾನು ನಿನ್ನ ಪೂರ್ವಜರಲ್ಲಿ ಒಬ್ಬನಾಗಿದ್ದೆ ಮತ್ತು ಒಬ್ಬ ಗೌರವಿಸುವ ಬ್ರಾಹ್ಮಣ ಕುಲಕ್ಕೆ ಸೇರಿದವನಾಗಿದ್ದೆ.
ಆದರೆ ನನ್ನ ಮನಸ್ಸಿನಲ್ಲಿ ಲೋಭ ಹೆಚ್ಚಾಯಿತು. ನಾನು ಶ್ಮಶಾನಕ್ಕೆ ಹೋಗಿ ಮೃತರ ವಸ್ತ್ರಗಳನ್ನು ಕದ್ದು ಅವುಗಳನ್ನು ಮಾರಾಟ ಮಾಡುತ್ತಿದ್ದೆ. ಸತ್ತವರ ವಸ್ತ್ರಗಳನ್ನು ಧರಿಸುವುದರಿಂದ ನನಗೆ ಸುಖ ಸಿಗುತ್ತಿತ್ತು. ನನ್ನ ಈ ಕೆಟ್ಟ ಕೆಲಸವನ್ನು ನೋಡಿ ದೇವತೆಗಳು ನನಗೆ ಶಾಪ ನೀಡಿದರು. ನನ್ನ ಮರಣ ಶ್ಮಶಾನದಲ್ಲಿ ಆಗಲಿ ಮತ್ತು ನಾನು ಪಿಶಾಚನಾಗಿ ಯಾವಾಗಲೂ ಶವಗಳ ವಸ್ತ್ರಗಳನ್ನು ಧರಿಸುತ್ತೇನೆ ಎಂದು. ನನ್ನ ಮರಣ ಶ್ಮಶಾನದಲ್ಲಿಯೇ ಆಯಿತು. ಅಲ್ಲಿ ಒಬ್ಬ ಭಯಾನಕ ಪಿಶಾಚನು ನನ್ನನ್ನು ಕೊಂದನು. ಈಗ ನಾನು ಮೃತರ ವಸ್ತ್ರಗಳನ್ನು ಧರಿಸುವ ಶಾಪಕ್ಕೆ ಗುರಿಯಾಗಿದ್ದೇನೆ. ಅಶೋಚ ಎಂಬ ಹೆಸರಿನ ನಾಲ್ಕನೇ ಪಿಶಾಚನ ದೇಹವು ತುಂಬಾ ಕೊಳಕು ಮತ್ತು ಬದಿಯಾಗಿತ್ತು. ಬ್ರಾಹ್ಮಣನಿಗೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಅಶೋಕನು ಹೇಳುತ್ತಾನೆ, ನಾನು ಯಾವಾಗಲೂ ಅಪವಿತ್ರ ಮತ್ತು ಕೊಳಕು ವಿಷಯಗಳಲ್ಲಿ ತೊಡಗಿಸಿಕೊಂಡಿದ್ದರಿಂದ ನನಗೆ ಅಶೋಕ ಎಂದು ಹೆಸರಿಸಲಾಯಿತು. ನಾನು ನನ್ನ ಹಿಂದಿನ ಜನ್ಮದಲ್ಲಿ ಧರ್ಮರಾಜನಾಗಿದ್ದೆ ಮತ್ತು ನಿಮ್ಮ ಪೂರ್ವಜನಾಗಿದ್ದೆ. ನನ್ನ ಜೀವನದಲ್ಲಿ ಶುದ್ಧತೆಗೆ ಸ್ಥಾನವೇ ಇರಲಿಲ್ಲ. ಬ್ರಾಹ್ಮಣನಾಗಿದ್ದರೂ ಅಶುದ್ಧ ಜೀವನ ನಡೆಸುತ್ತಿದ್ದೆ. ನನ್ನ ದೇಹ ಮತ್ತು ಮನಸ್ಸಿನ ಶುದ್ಧತೆಯನ್ನು ನಾನು ಎಂದಿಗೂ ಕಾಳಜಿ ವಹಿಸಲಿಲ್ಲ. ಕೊಳಕು ಬಟ್ಟೆಗಳನ್ನು ಧರಿಸಿ ಅಶುದ್ಧ ಸ್ಥಳಗಳಲ್ಲಿ ಉಳಿದರು. ನಾನು ಸ್ನಾನ ಮಾಡಲಿಲ್ಲ. ಇದೆಲ್ಲ ಗೊತ್ತಿದ್ದರೂ ಧರ್ಮದ ನಿಯಮಗಳನ್ನು ಪಾಲಿಸಲಿಲ್ಲ. ನನ್ನ ಈ ಪಾಪದಿಂದಾಗಿ ದೇವತೆಗಳು ನಾನು ಅಶುಚಿತ್ವದಲ್ಲಿ ಮುಳುಗಿ ಈ ಪಿಶಾಚಿ ಲೋಕದಲ್ಲಿ ವಿಹರಿಸಬೇಕು ಎಂದು ಶಾಪ ಕೊಟ್ಟರು. ಕೊಳಕು ಹೊಂಡದಲ್ಲಿ ಮುಳುಗಿ ಸತ್ತೆ. ಈಗ ನಾನು ಈ ರಕ್ತಪಿಶಾಚಿ ಯೋನಿಯಲ್ಲಿದ್ದೇನೆ. ಅಲ್ಲಿ ನಾನು ಯಾವಾಗಲೂ ಅಶುದ್ಧತೆಯಿಂದ ಸುತ್ತುವರೆದಿದ್ದೇನೆ. ಅಂತಿಮವಾಗಿ ಐದನೇ ಪಿಶಾಚಿ ರಕ್ತಪಿಪಾಸು. ಅವನ ಮುಖವು ರಕ್ತದಿಂದ ತೊಯ್ದುಹೋಯಿತು ಮತ್ತು ಅವನ ಕೈಯಲ್ಲಿ ಮಾಂಸದ ತುಂಡುಗಳು ಇದ್ದವು. ಅವನು ಭಯಂಕರವಾದ ನಗುವಿನೊಂದಿಗೆ ಬ್ರಾಹ್ಮಣನಿಗೆ ಹೇಳಿದನು, ನಾನು ರಕ್ತಪಿಪಾಸು ಏಕೆಂದರೆ ನನ್ನ ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ಸೋಮದೇವ ಮತ್ತು ನಾನು ನಿಮ್ಮ ಪೂರ್ವಜನಾಗಿದ್ದೆ. ನಾನು ಬ್ರಾಹ್ಮಣನಾಗಿದ್ದರೂ ಹಿಂಸೆ ಮತ್ತು ಕ್ರೌರ್ಯದ ಬದುಕನ್ನು ರೂಳಿಸಿಕೊಂಡೆ. ನಾನು ಮಾಂಸಾಹಾರಿ ಮತ್ತು ಕೊಲ್ಲುವುದನ್ನು ಆನಂದಿಸಿದೆ. ನಾನು ಅನೇಕ ಮುಗ್ಧ ಜೀವಿಗಳ ರಕ್ತವನ್ನು ಚೆಲ್ಲಿದೆ ಮತ್ತು ಅವರ ಮಾಂಸವನ್ನು ನಾನು ನನ್ನ ಕುಟುಂಬ ಮತ್ತು ಸಮಾಜದ ಅಲಂಕಾರವನ್ನು ಉಲ್ಲಂಘಿಸಿದೆ. ನನ್ನ ಈ ತಪ್ಪಿನಿಂದಾಗಿ ಮಾಂಸಾಹಾರಿ ಔತಣದಲ್ಲಿ ಗೋವಿನ ಮಾಂಸ ತಿಂದ ನಾನು ಸತ್ತೆ ಈ ಪಿಶಾಚಿ ರೂಪಕ್ಕೆ ಬಂದು ರಕ್ತ ಮಾಂಸದ ದುರಾಸೆಗೆ ಒಳಗಾಗುತ್ತೇನೆ ಎಂದು ದೇವತೆಗಳು ಶಾಪ ಕೊಟ್ಟರು. ಈಗ ನಾನು ಯಾವಾಗಲೂ ರಕ್ತಪಿಪಾಸು ವ್ಯಕ್ತಿಯಾಗಿ ಉಳಿದಿದ್ದೇನೆ. ಈ ರೀತಿಯಾಗಿ ಆ ಪಿಶಾಚಿಗಳು ಹೇಳುತ್ತಾರೆ, ಓ ವತ್ಸ, ನಾವು ಯಾವಾಗಲೂ ಉತ್ತಮವಾದ ಬಟ್ಟೆಗಳನ್ನು ಧರಿಸುತ್ತಿದ್ದೆವು. ಕೊಳಕು ಮತ್ತು ಕಳಂಕಿತ ವಸ್ತ್ರಗಳನ್ನು ಧರಿಸಿಕೊಂಡೆ ಊಟ, ಪೂಜೆ ಇತ್ಯಾದಿ ಕೆಲಸಗಳನ್ನು ಮಾಡುತ್ತಿದ್ದೆವು. ನಾವು ಯಾವಾಗಲೂ ಉಳಿದ ಆಹಾರವನ್ನೇ ಸೇವಿಸುತ್ತಿದ್ದೆವು. ಇದೇ ಕಾರಣದಿಂದ ನಮಗೆ ಈ ಅವಸ್ಥೆ ಬಂತು. ನಾವು ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿದ್ದೆವು. ಇದರಿಂದ ನಮ್ಮ ಪಿತೃಗಳು ನಮ್ಮಿಂದ ಕೋಪಗೊಂಡರು. ನಾವು ಎಂದಿಗೂ ಪಿತೃಗಳಿಗೆ ಆಹಾರವನ್ನು ಅರ್ಪಿಸಲಿಲ್ಲ. ಈ ಕಾರಣದಿಂದ ನಾವು ಸತ್ತ ನಂತರ ಪ್ರೇತಗಳಾದೆವು. ನಂತರ ಆ ಪಿಶಾಚರು ಹೇಳುತ್ತಾರೆ, ಹೇ ವತ್ಸ, ನೀನು ನಮ್ಮ ವಂಶದವನೇ, ನಾವು ನಿನ್ನ ಪೂರ್ವಜರು. ಇದು ದೇವರ ಕೃಪೆಯಿಂದ ನೀನು ನಮ್ಮ ಬಳಿಗೆ ಬಂದಿದ್ದಿ. ಈಗ ನಮಗೆ ನೀನು ನಮ್ಮನ್ನು ಖಂಡಿತವಾಗಿ ಮೋಕ್ಷಕ್ಕೆ ತರುವೆ ಎಂದು ನಂಬಿಕೆ ಬಂದಿದೆ. ಹೋಗು ಮತ್ತು ನಮ್ಮ ಮೋಕ್ಷಕ್ಕಾಗಿ ಏನು ಮಾಡಬೇಕೋ ಅದನ್ನು ಮಾಡು. ನಿನ್ನ ಪೂರ್ವಜರು ಈ ರೀತಿಯಲ್ಲಿ ಇರುವುದನ್ನು ನೋಡಿ ಆ ಬ್ರಾಹ್ಮಣ ತುಂಬಾ ದುಃಖಿತನಾಗುತ್ತಾನೆ ಮತ್ತು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯವೇ ತನ್ನ ಪೂರ್ವಜರಿಗೆ ಮೋಕ್ಷವನ್ನು ಕೊಡಿಸುವುದು ಎಂದು ಯೋಚಿಸುತ್ತಾನೆ. ಆ ಬ್ರಾಹ್ಮಣ ಆ ಪಿಶಾಚರಿಗೆ ವಚನ ನೀಡಿ ಹೇಳುತ್ತಾನೆ, ಹೇ ಪಿತಾಮಹರೇ, ನಿಮ್ಮ ಮೋಕ್ಷಕ್ಕಾಗಿ ನಾನು ಖಂಡಿತವಾಗಿ ಏನಾದರೂ ಮಾಡುತ್ತೇನೆ. ನಂತರ ಆ ಬ್ರಾಹ್ಮಣ ಮುನಿ ಅಗಸ್ತ್ಯರ ಬಳಿ ಹೋಗಿ ತನ್ನ ಪಿತೃಗಳ ಮೋಕ್ಷಕ್ಕಾಗಿ ಏನು ಮಾಡಬೇಕೆಂದು ಕೇಳುತ್ತಾನೆ. ಮುನಿ ಅಗಸ್ತ್ಯರು ಆ ಬ್ರಾಹ್ಮಣನಿಗೆ ಪಿತೃಗಳ ಮೋಕ್ಷಕ್ಕಾಗಿ ಮಾಡಬೇಕಾದ ತರ್ಪಣ, ಶ್ರಾದ್ದ, ಪಿಂಡದಾನ, ದಾನ ಧರ್ಮ ಇತ್ಯಾದಿ ಕ್ರಿಯೆಗಳ ಬಗ್ಗೆ ತಿಳಿಸುತ್ತಾರೆ. ನಂತರ ಆ ಬ್ರಾಹ್ಮಣ ಪವಿತ್ರ ನದಿಯ ತೀರಕ್ಕೆ ಹೋಗಿ ತನ್ನ ಪೂರ್ವಜರಿಗಾಗಿ ಮುನಿ ಅಗಸ್ತ್ಯರು ಹೇಳಿದಂತೆ ಎಲ್ಲಾ ಕ್ರಿಯೆಗಳನ್ನು ಮಾಡುತ್ತಾನೆ. ಮೊದಲು ಪವಿತ್ರ ನದಿಯ ನೀರಿನಿಂದ ತರ್ಪಣ ಮಾಡುತ್ತಾನೆ. ನಂತರ ನದಿಯ ತೀರದಲ್ಲಿ ಕುಳಿತು ಪಿಂಡದಾನ ಮಾಡುತ್ತಾನೆ ಮತ್ತು ತನ್ನಿಂದ ಸಾಧ್ಯವಾದಷ್ಟು ದಾನ ಧರ್ಮ ಮಾಡುತ್ತಾನೆ. ಈ ರೀತಿ ಆ ಬ್ರಾಹ್ಮಣನು ತರ್ಪಣ ಮತ್ತು ದಾನ ಧರ್ಮ ಮಾಡಿದ್ದರಿಂದ ಆ ಎಲ್ಲಾ ಪಿಶಾಚರು ಮೋಕ್ಷವನ್ನು ಪಡೆದು ಸ್ವರ್ಗಕ್ಕೆ ಹೋಗುತ್ತಾರೆ. ನಂತರ ಶ್ರೀಕೃಷ್ಣ ಗರುಡನಿಗೆ ಹೇಳುತ್ತಾರೆ, ಹೇ ಗರುಡ, ಆದ್ದರಿಂದ ಮನುಷ್ಯರು ಎಂದಿಗೂ ಉಚ್ಚಿಷ್ಟ ವಸ್ತ್ರಗಳನ್ನು ಧರಿಸಬಾರದು. ಅಂದರೆ ಕೊಳಕು ಮತ್ತು ಮಲಿನ ಬಟ್ಟೆಗಳನ್ನು ಧರಿಸಬಾರದು. ಎಂದಿಗೂ ಉಚ್ಚಿಷ್ಟ ಆಹಾರವನ್ನು ಸೇವಿಸಬಾರದು. ಇತರರು ತಿಂದುಬಿಟ್ಟು ನೆಲದಲ್ಲಿ ಬಿದ್ದಿರುವ, ಇತರರು ಹೆಜ್ಜೆ ಹಾಕಿರುವ ಮತ್ತು ಪಿತೃಗಳಿಗೆ ಅರ್ಪಿಸದ ಆಹಾರವೇ ಉಚ್ಚಿಷ್ಟ ಆಹಾರವಾಗಿದೆ. ಹೇ ಗರುಡ, ಈಗ ನಾನು ಮೃತ ವ್ಯಕ್ತಿಯ ವಸ್ತುಗಳ ಬಗ್ಗೆ ನಿನ್ನಿಗೆ ಹೇಳುತ್ತೇನೆ. ಅವುಗಳನ್ನು ಜೀವಂತ ಮನುಷ್ಯರು ಎಂದಿಗೂ ಬಳಸಬಾರದು. ಆದ್ದರಿಂದ ನೀನು ಗಮನವಾಗಿ ಕೇಳು. ಹೇ ಗರುಡ, ಮನುಷ್ಯ ಈ ಲೋಕದಲ್ಲಿ ಜನಿಸಿ ಅನೇಕ ಭೌತಿಕ ಸುಖಗಳ ಮೋಹಕ್ಕೆ ಬಿದ್ದುಬಿಡುತ್ತಾನೆ. ಮರಣದ ನಂತರವೂ ಆ ವಸ್ತುಗಳ ಮೋಹ ಬಿಡುವುದಿಲ್ಲ. ಮನುಷ್ಯ ಸಂಸಾರದ ವಸ್ತುಗಳ ಮೋಹವನ್ನು ಬಿಟ್ಟು ಸಂಪೂರ್ಣವಾಗಿ ಈಶ್ವರನನ್ನು ತನ್ನದಾಗಿಸಿಕೊಳ್ಳುವವರೆಗೂ ಅವನು ವಿವಿಧ ಜನ್ಮಗಳನ್ನು ಪಡೆದು ಈ ಭೂಮಿಯಲ್ಲಿ ತಿರುಗಾಡುತ್ತಲೇ ಇರುತ್ತಾನೆ. ಕೆಲವೊಮ್ಮೆ ಈ ಬಾಂಧವ್ಯ ಎಷ್ಟರ ಮಟ್ಟಿಗಿರುತ್ತದೆ ಎಂದರೆ, ಸಾವಿನ ನಂತರವೂ ಅವನು ಈ ಭೂಮಿಯ ಮೇಲೆ ಸುತ್ತಾಡುತ್ತಲೇ ಇರುತ್ತಾನೆ, ಅಂದರೆ ಪ್ರೇತದ ರೂಪವನ್ನು ತಾಳುತ್ತಾನೆ. ಒಬ್ಬ ವ್ಯಕ್ತಿಯು ಅಕಾಲಿಕವಾಗಿ ಮರಣ ಹೊಂದಿದರೆ ಅವನು ಸಹ ಪ್ರೇತಲೋಕಕ್ಕೆ ಹೋಗುತ್ತಾನೆ ಮತ್ತು ಪ್ರೇತವಾಗುವುದರ ಮೂಲಕ ತನ್ನ ಕುಟುಂಬದ ಸದಸ್ಯರನ್ನು ನೋಯಿಸಲು ಪ್ರಾರಂಭಿಸುತ್ತಾನೆ. ಅನೇಕ ಬಾರಿ ಜನರು ತಮ್ಮ ಸತ್ತ ಸಂಬಂಧಿಕರ ವಸ್ತುಗಳನ್ನು ತಮ್ಮ ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ ಅಥವಾ ಅವರ ವಸ್ತುಗಳನ್ನು ಬಳಸಲು ಪ್ರಾರಂಭಿಸುತ್ತಾರೆ. ಆದರೆ ಮನುಷ್ಯನು ಸತ್ತ ವ್ಯಕ್ತಿಯ ಕೆಲವು ವಸ್ತುಗಳನ್ನು ಎಂದಿಗೂ ಬಳಸಬಾರದು, ಏಕೆಂದರೆ ಆ ಸತ್ತ ವ್ಯಕ್ತಿಯ ಶಕ್ತಿಯು ಈ ವಸ್ತುಗಳಿಗೆ ಲಗತ್ತಿಸಲಾಗಿದೆ. ಆ ಮೃತ ವ್ಯಕ್ತಿಯ ಆ ವಸ್ತುಗಳ ಮೇಲಿನ ಮೋಹ ತುಂಬಾ ಹೆಚ್ಚಿರುವುದರಿಂದ ಅವನು ಸತ್ತ ನಂತರವೂ ಆ ವಸ್ತುಗಳಿಗೆ ಅಂಟಿಕೊಂಡಿರುತ್ತಾನೆ ಮತ್ತು ಯಾರಾದರೂ ಆ ವಸ್ತುಗಳನ್ನು ಬಳಸಿದರೆ ಅವನಿಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಆ ಮೃತಾತ್ಮ ಅವನಿಗೆ ಅನೇಕ ರೀತಿಯಲ್ಲಿ ಕಷ್ಟ ಕೊಡುತ್ತದೆ. ಆದ್ದರಿಂದ ಯಾವ ಮನುಷ್ಯನೂ ಸತ್ತ ವ್ಯಕ್ತಿಯ ವಸ್ತುಗಳನ್ನು ಎಂದಿಗೂ ಬಳಸಬಾರದು. ಮನುಷ್ಯರು ಆ ವಸ್ತುಗಳನ್ನು ಸಂರಕ್ಷಿಸಿ ತಮ್ಮ ಮನೆಯಲ್ಲಿ ಇಡಬಹುದು ಅಥವಾ ನದಿಯಲ್ಲಿ ಹರಿಯಬಹುದು, ಆದರೆ ತಪ್ಪಾಗಿ ಅವುಗಳನ್ನು ಬಳಸಬಾರದು. ಆ ಮೃತಾತ್ಮದ ಶಾಂತಿಗಾಗಿ ಮನುಷ್ಯ ಆ ವ್ಯಕ್ತಿಯ ಪ್ರಿಯವಾದ ವಸ್ತುಗಳನ್ನು ದಾನ ಮಾಡಿದರೆ ಅದು ತುಂಬಾ ಶುಭವಾಗುತ್ತದೆ. ಮೊದಲನೆಯದಾಗಿ, ಮೃತ ವ್ಯಕ್ತಿಯ ಬಟ್ಟೆಗಳನ್ನು ಎಂದಿಗೂ ಬಳಸಬಾರದು. ಅವುಗಳನ್ನು ಮರೆಯಾಗಿ ಹಾಕಿಕೊಳ್ಳಬಾರದು. ಹಾಗೆ ಮಾಡಿದರೆ ಮೃತ ವ್ಯಕ್ತಿಯ ಆತ್ಮ ಆ ವಸ್ತುಗಳನ್ನು ಬಳಸುವ ವ್ಯಕ್ತಿಗೆ ಅಂಟಿಕೊಳ್ಳುತ್ತದೆ. ಮೃತ ವ್ಯಕ್ತಿಯ ಸ್ಮರಣೆಗಳು ಆ ವ್ಯಕ್ತಿಯನ್ನು ಕಾಡಲು ಆರಂಭಿಸುತ್ತವೆ. ಅವರ ಬಟ್ಟೆಗಳನ್ನು ಬಳಸುವ ವ್ಯಕ್ತಿ ಮಾನಸಿಕ ಮತ್ತು ದೈಹಿಕವಾಗಿ ದೌರ್ಬಲಗೊಳ್ಳುತ್ತಾನೆ. ಆ ವ್ಯಕ್ತಿಗೆ ತನ್ನ ಮೃತ ಸಂಬಂಧಿಯ ಶಕ್ತಿಯ ಅನುಭವವಾಗುತ್ತದೆ. ಆದ್ದರಿಂದ ಮೃತ ವ್ಯಕ್ತಿಯ ಬಟ್ಟೆಗಳನ್ನು ಎಂದಿಗೂ ಧರಿಸಬಾರದು. ಮೃತ ವ್ಯಕ್ತಿಯ ಬಟ್ಟೆಗಳನ್ನು ಯಾವಾಗಲೂ ದಾನ ಮಾಡಬೇಕು. ಇದರಿಂದ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಎರಡನೆಯದಾಗಿ, ಮೃತ ವ್ಯಕ್ತಿಯ ಆಭರಣಗಳು. ಮೃತ ವ್ಯಕ್ತಿಯ ಆಭರಣಗಳು ಅವನ ಬಟ್ಟೆಗಳಂತೆ ಅವನ ಶಕ್ತಿಯ ಮೂಲವಾಗಿದೆ.
ಮೃತ ವ್ಯಕ್ತಿಯ ತನ್ನ ಆಭರಣಗಳ ಮೇಲಿನ ಅನುಬಂಧ ಬಟ್ಟೆಗಳಿಗಿಂತ ಹೆಚ್ಚು ಆಗಿರುತ್ತದೆ. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನನ್ನು ತಾನು ಸುಂದರವಾಗಿ ತೋರಿಸಿಕೊಳ್ಳಲು ಆಭರಣಗಳನ್ನು ಧರಿಸುತ್ತಾನೆ. ಆದರೆ ವ್ಯಕ್ತಿ ಸತ್ತಾಗ ಮತ್ತು ಅವನ ಆಭರಣಗಳನ್ನು ಇನ್ನೊಬ್ಬ ವ್ಯಕ್ತಿ ಧರಿಸಿದಾಗ ಮೃತ ವ್ಯಕ್ತಿಯ ಆತ್ಮ ಅಸ್ವಸ್ಥತೆಯನ್ನು ಅನುಭವಿಸುತ್ತದೆ. ಆ ಆತ್ಮ ಆ ವ್ಯಕ್ತಿಯನ್ನು ಕಿರುಕುಳ ನೀಡಲು ಪ್ರಾರಂಭಿಸುತ್ತದೆ. ಆತ್ಮವು ಮೋಕ್ಷದ ಮಾರ್ಗವನ್ನು ಅನುಸರಿಸುವ ಬದಲು ಈ ಮರಣಲೋಕದಲ್ಲಿ ತನ್ನ ಸ್ವಂತ ಸಂಬಂಧಿಕರನ್ನು ಕಿರುಕುಳ ನೀಡಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಮೃತ ವ್ಯಕ್ತಿಯ ಆಭರಣಗಳನ್ನು ಎಂದಿಗೂ ಬಳಸಬಾರದು. ವ್ಯಕ್ತಿ ಸತ್ತ ನಂತರ ಅವನ ಆಭರಣಗಳನ್ನು ಕರಗಿಸಿ ಇತರ ಆಭರಣಗಳನ್ನು ಮಾಡಿಸಿಕೊಳ್ಳಬೇಕು ಅಥವಾ ಅವುಗಳನ್ನು ದೇವಸ್ಥಾನದಲ್ಲಿ ದಾನ ಮಾಡಬೇಕು. ಮೂರನೆಯ ವಸ್ತು ಮೃತ ವ್ಯಕ್ತಿಯ ಮಾಲೆ. ಜೀವಂತವಾಗಿರುವಾಗ ಮನುಷ್ಯ ತನ್ನ ಮಾಲೆಯಿಂದ ಮಂತ್ರಗಳನ್ನು ಜಪಿಸುತ್ತಾನೆ. ಅವನ ಕುತ್ತಿಗೆಯ ಮಾಲೆಯೇ ಅವನ ಜೀವನ ಪೂರ್ತಿಯ ಪುಣ್ಯಗಳ ಕೀಲಿಯಾಗಿದೆ. ಮರಣದ ನಂತರ ವ್ಯಕ್ತಿಯ ಮಾಲೆಯನ್ನು ಎಂದಿಗೂ ಜೀವಂತ ಮನುಷ್ಯ ಧರಿಸಬಾರದು. ಅವನ ಮಾಲೆಯನ್ನು ಪವಿತ್ರ ನದಿಯಲ್ಲಿ ಹರಿಯಬೇಕು. ಪವಿತ್ರ ನದಿ ಆ ಮೃತ ವ್ಯಕ್ತಿಯ ಎಲ್ಲಾ ಪುಣ್ಯಗಳನ್ನು ಸ್ವರ್ಗಕ್ಕೆ ಕೊಂಡೊಯ್ಯುತ್ತದೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಗರುಡ, ಮರಣದ ನಂತರ ಮನುಷ್ಯ ತನ್ನೊಂದಿಗೆ ಕೇವಲ ತನ್ನ ಪಾಪ ಮತ್ತು ಪುಣ್ಯಗಳನ್ನು ತೆಗೆದುಕೊಂಡು ಹೋಗುತ್ತಾನೆ. ಎಲ್ಲಾ ಭೌತಿಕ ವಸ್ತುಗಳನ್ನು ಇಲ್ಲಿಯೇ ಬಿಟ್ಟುಬಿಡುತ್ತಾನೆ. ಆದ್ದರಿಂದ ಅವನು ಎಂದಿಗೂ ಆ ವಸ್ತುಗಳ ಮೇಲೆ ಅತಿಯಾದ ಮೋಹ ಹೊಂದಬಾರದು. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಗರುಡ, ಮರಣದ ನಂತರ ಆತ್ಮದೊಂದಿಗೆ ಕೆಲವು ವಿಷಯಗಳು ಸಂಭವಿಸುತ್ತವೆ. ಅದು ಮರುಜನ್ಮದಲ್ಲಿಯೂ ಸಹ ಹೋಗುತ್ತದೆ. ಈ ವಸ್ತುಗಳು ಆತ್ಮದ ಕರ್ಮ ಮತ್ತು ಇಚ್ಛೆಗಳಿಗೆ ಸಂಬಂಧಿಸಿವೆ. ಈಗ ನಾನು ನಿಮಗೆ ಆ 5 ವಿಷಯಗಳ ಬಗ್ಗೆ ವಿವರವಾಗಿ ಹೇಳುತ್ತೇನೆ. ಭಗವಂತ ಶ್ರೀಕೃಷ್ಣ ಹೇಳುತ್ತಾರೆ, ಕಾಮನೆ ಎಂಬುದು ಮರಣದ ನಂತರವೂ ಆತ್ಮದೊಂದಿಗೆ ಇರುವ ಮೊದಲ ವಿಷಯ. ಮನುಷ್ಯನ ಕಾಮನೆಗಳು ಅವನಿಗೆ ಹೊಸ ದೇಹವನ್ನು ಧರಿಸಲು ಪ್ರೇರೇಪಿಸುತ್ತವೆ. ಆಸೆ ಎಂಬುದು ಆತ್ಮವನ್ನು ನಿರಂತರವಾಗಿ ಹೊಸ ದೇಹವನ್ನು ಹುಡುಕುವಂತೆ ಮಾಡುವ ಶಕ್ತಿಯಾಗಿದೆ. ಒಬ್ಬ ವ್ಯಕ್ತಿ ಸತ್ತಾಗ ಅವನ ಇಚ್ಛೆಗಳು ಅವನೊಂದಿಗೆ ಹೋಗುತ್ತವೆ ಮತ್ತು ಈ ಇಚ್ಛೆಗಳು ಅವನ ಮರುಜನ್ಮದಲ್ಲಿ ಮತ್ತೆ ಕಾರ್ಯನಿರ್ವಹಿಸುತ್ತವೆ. ಆಸೆಯನ್ನು ಒಂದು ರೀತಿಯ ಚಂಚಲ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಅದು ಆತ್ಮವನ್ನು ಸಾಂಸಾರಿಕ ಜೀವನದ ಚಕ್ರದಲ್ಲಿ ಬಂಧಿಸಿಟ್ಟುಕೊಳ್ಳುತ್ತದೆ. ಮನುಷ್ಯನು ತನ್ನ ಎಲ್ಲ ಆಸೆಗಳನ್ನು ತ್ಯಜಿಸಿದರೆ ಅವನು ಮೋಕ್ಷವನ್ನು ಪಡೆಯಬಹುದು. ಅದಕ್ಕಾಗಿಯೇ ಮರಣದ ಸಮಯದಲ್ಲಿ ತನ್ನ ಆಸೆಗಳನ್ನು ತ್ಯಜಿಸುವುದು ಬಹಳ ಮುಖ್ಯ ಎಂದು ಹೇಳಲಾಗುತ್ತದೆ. ಸಾವಿನ ಸಮಯದಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ತಮ್ಮೊಂದಿಗೆ ಕೊಂಡೊಯ್ಯುವವರು ಅವರು ಜನ್ಮ ತೆಗೆದುಕೊಳ್ಳಬೇಕು, ಏಕೆಂದರೆ ಅವರ ಆಸೆಗಳು ಅವರನ್ನು ಮುಂದಿನ ಜೀವನಕ್ಕೆ ಮುಂದೂಡುತ್ತವೆ. ಶ್ರೀಕೃಷ್ಣನು ಹೇಳುತ್ತಾನೆ, ಮೋಹ ಬಯಕೆಯ ಮುಂದುವರಿದ ರೂಪವಾಗಿದೆ. ಅದು ಮನುಷ್ಯನನ್ನು ಇಂದ್ರಿಯಗಳ ಆನಂದ ಮತ್ತು ಭೋಗಗಳ ಕಡೆಗೆ ಆಕರ್ಷಿಸುತ್ತದೆ. ಅದೊಂದು ಕೊನೆಯಿಲ್ಲದ ಹಂಬಲ. ಸಾವಿನ ಸಮಯದಲ್ಲಿಯೂ ಹೆಚ್ಚಿನ ಜನರು ಮೋಹದಿಂದ ಮುಕ್ತರಾಗಲು ಸಾಧ್ಯವಾಗುವುದಿಲ್ಲ. ಲೌಕಿಕ ಬಟ್ಟೆಗಾಗಿ ಈ ಮೋಹ ಹಣ, ಕುಟುಂಬ ಮತ್ತು ಸಂತೋಷಗಳ ಕಡೆಗೆ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಮೋಹ ಎಷ್ಟು ಶಕ್ತಿಯುತವಾಗಿದೆ ಎಂದರೆ ಅದು ಸಾವಿನ ನಂತರವೂ ಆತ್ಮದೊಂದಿಗೆ ಇರುತ್ತದೆ. ವಿಷ್ಣು ಪುರಾಣದಲ್ಲಿ ಭರತರಾಜನ ಕಥೆಯಲ್ಲಿ ಮೋಹದ ಉದಾಹರಣೆ ಕಂಡುಬರುತ್ತದೆ. ಭರತ್ರಾಜನು ಜಿಂಕೆ ಮರಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು ಮತ್ತು ಮಗುವಿನ ಮೇಲೆ ಅವನ ಮೋಹ ಎಷ್ಟು ಪ್ರಬಲವಾಗಿತ್ತು ಎಂದರೆ ಅವನು ಸಾಯುವ ಸಮಯದಲ್ಲಿಯೂ ಅವನು ಅದೇ ಜಿಂಕೆಯ ಬಗ್ಗೆ ಯೋಚಿಸುತ್ತಿದ್ದನು. ಅದರ ಫಲವಾಗಿ ಮುಂದಿನ ಜನ್ಮದಲ್ಲಿ ಜಿಂಕೆಯ ಯೋನಿಯನ್ನು ಪಡೆದರು. ಮೋಹ ಆತ್ಮವನ್ನು ಬಂಧನದಲ್ಲಿ ಇರಿಸುತ್ತದೆ ಎಂದು ಇದು ತೋರಿಸುತ್ತದೆ. ಶಾಂತಿ ಮತ್ತು ಜ್ಞಾನದಿಂದ ಮಾತ್ರ ವಾಸನೆಯಿಂದ ಮುಕ್ತಿ ಪಡೆಯಬಹುದು. ಶ್ರೀಕೃಷ್ಣ ಹೇಳುತ್ತಾರೆ, ಕರ್ಮ ಮನುಷ್ಯನ ಅತ್ಯಂತ ಮುಖ್ಯವಾದ ಧನ. ಅದು ಮರಣದ ನಂತರವೂ ಅವನೊಂದಿಗೆ ಹೋಗುತ್ತದೆ. ಮನುಷ್ಯ ಜೀವನದಲ್ಲಿ ಏನೇ ಕೆಲಸ ಮಾಡುತ್ತಾನೋ ಅದು ಒಳ್ಳೆಯದೋ ಕೆಟ್ಟದೋ ಆ ಕರ್ಮಗಳು ಅವನ ಮರುಜನ್ಮದಲ್ಲಿ ಫಲ ನೀಡುತ್ತವೆ. ಮರಣದ ಸಮಯದಲ್ಲಿ ಆತ್ಮವು ಮಾಡಿದ ಎಲ್ಲಾ ಕರ್ಮಗಳ ಲೆಕ್ಕ ಪರಿಶೀಲಿಸಲಾಗುತ್ತದೆ. ಒಬ್ಬ ವ್ಯಕ್ತಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದರೆ ಅವನಿಗೆ ಪರಲೋಕದಲ್ಲಿ ಸುಖ ಮತ್ತು ಶಾಂತಿ ಸಿಗುತ್ತದೆ ಮತ್ತು ಮರುಜನ್ಮದಲ್ಲಿಯೂ ಅವನಿಗೆ ಸಂಪತ್ತು ಸಿಗುತ್ತದೆ. ವಿನಾಕಾರಣ ಅವನು ಕೆಟ್ಟ ಕೆಲಸಗಳನ್ನು ಮಾಡಿದ್ದರೆ ಅವನಿಗೆ ನರಕ ಅಥವಾ ದುಃಖದ ಜೀವನ ಸಿಗುತ್ತದೆ. ಇದೇ ಕಾರಣಕ್ಕೆ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಕರ್ಮಕ್ಕೆ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಕರ್ಮದ ವೇಗ ಅಷ್ಟೊಂದು ಅದ್ಭುತವಾಗಿದೆ. ಅದು 7 ಜನ್ಮಗಳವರೆಗೆ ಆತ್ಮವನ್ನು ಹಿಂಬಾಲಿಸುತ್ತದೆ. ಆದ್ದರಿಂದ ಮನುಷ್ಯನು ಯಾವಾಗಲೂ ಪುಣ್ಯಕರ್ಮಗಳನ್ನು ಮಾಡುವ ಪ್ರಯತ್ನ ಮಾಡಬೇಕು. ಭಗವಂತ ಶ್ರೀಕೃಷ್ಣ ನಾಲ್ಕನೇ ವಿಷಯವಾಗಿ ಋಣ ಉಲ್ಲೇಖ ಮಾಡುತ್ತಾರೆ. ಅವರು ಹೇಳುತ್ತಾರೆ, ಋಣವು ಒಂದು ರೀತಿಯ ವಸ್ತು, ಅದು ಮರಣದ ನಂತರವೂ ಆತ್ಮವನ್ನು ಹಿಂಬಾಲಿಸುತ್ತದೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾರಾದರೂ ಒಬ್ಬರಿಂದ ಏನನ್ನಾದರೂ ತೆಗೆದುಕೊಂಡು ಅದನ್ನು ಹಿಂತಿರುಗಿಸದೆ ಸತ್ತರೆ ಆ ಋಣ ಮರುಜನ್ಮದಲ್ಲಿಯೂ ಅವನೊಂದಿಗೆ ಇರುತ್ತದೆ. ಋಣ ಆತ್ಮದ ಮೇಲೆ ಒಂದು ರೀತಿಯ ಬಂಧನವನ್ನು ಸೃಷ್ಟಿಸುತ್ತದೆ ಮತ್ತು ಅದು ತೀರಿಸಲ್ಪಡುವವರೆಗೂ ಆತ್ಮವು ಅದರಿಂದ ಮುಕ್ತವಾಗುವುದಿಲ್ಲ. ಮರಣದ ನಂತರ ಆತ್ಮವು ಮುಂದಿನ ಪ್ರಪಂಚದಲ್ಲಿ ಸಾಲಗಳನ್ನು ಮರುಪಾವತಿಸಲು ಶಿಕ್ಷೆಗೆ ಒಳಗಾಗಬಹುದು. ಮರುಜನ್ಮದಲ್ಲಿ ಸಾಲದ ಕಾರಣದಿಂದಾಗಿ ವ್ಯಕ್ತಿಯು ದೈಹಿಕ ಅಥವಾ ಮಾನಸಿಕ ನೋವನ್ನು ಎದುರಿಸಬೇಕಾಗಬಹುದು. ಆದುದರಿಂದಲೇ ಮುಂದಿನ ಜನ್ಮದಲ್ಲಿ ಆತ್ಮವು ಈ ಹೊರೆಯಿಂದ ಮುಕ್ತಿ ಹೊಂದಲು ಜೀವನದಲ್ಲಿ ತೆಗೆದುಕೊಂಡ ಎಲ್ಲಾ ಹೊರೆಗಳನ್ನು ತೀರಿಸಿದ ನಂತರವೇ ಸಾವಿನ ಕಡೆಗೆ ಸಾಗಬೇಕೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕೊನೆಯಲ್ಲಿ ಶ್ರೀಕೃಷ್ಣನು ಗರುಡ ಭಕ್ತಿಯ ಮಹತ್ವವನ್ನು ವಿವರಿಸುತ್ತಾನೆ. ಅವರು ಹೇಳುತ್ತಾರೆ, ಭಕ್ತಿಯು ಆತ್ಮವನ್ನು ದೇವರೊಂದಿಗೆ ಸಂಪರ್ಕಿಸುವ ಪವಿತ್ರ ಮಾರ್ಗವಾಗಿದೆ. ದೇವರನ್ನು ನಿಜವಾದ ಹೃದಯದಿಂದ ಪೂಜಿಸುವ ವ್ಯಕ್ತಿಯ ಆತ್ಮವು ಮರಣದ ನಂತರವೂ ಆ ಭಕ್ತಿಯ ಫಲವನ್ನು ಪಡೆಯುತ್ತದೆ. ಭಕ್ತಿಯು ಆತ್ಮವನ್ನು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಗೊಳಿಸಿ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುವ ಶಕ್ತಿಯಾಗಿದೆ. ಭಕ್ತಿಯಿಂದ ತುಂಬಿದ ಹೃದಯವು ಸಾವಿನ ನಂತರವೂ ದೇವರಿಗೆ ಹತ್ತಿರವಾಗಿರುತ್ತದೆ. ಅದಕ್ಕಾಗಿಯೇ ಭಕ್ತಿಯನ್ನು ಜೀವನದ ಅತ್ಯಂತ ಪವಿತ್ರ ಸಾಧನವೆಂದು ಪರಿಗಣಿಸಲಾಗಿದೆ. ಹೀಗೆ ಮರಣಾನಂತರ ಬಯಕೆಗಳು, ಮೋಹಕರ್ಮಗಳು, ಋಣಗಳು, ಸದ್ಗುಣಗಳು ಮತ್ತು ಭಕ್ತಿಗಳು ಆತ್ಮದಲ್ಲಿ ಉಳಿಯುತ್ತವೆ ಎಂದು ಶ್ರೀಕೃಷ್ಣನು ಗರುಡನಿಗೆ ಹೇಳಿದನು. ಈ ವಿಷಯಗಳು ಆತ್ಮವನ್ನು ಜೀವನ ಚಕ್ರದಲ್ಲಿ ಬಂಧಿಸುತ್ತವೆ ಅಥವಾ ಮೋಕ್ಷಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಶ್ರೀಕೃಷ್ಣನು ಗರುಡನಿಗೆ ಬಹಳ ಮುಖ್ಯವಾದ ಜ್ಞಾನವನ್ನು ನೀಡಿದನು. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.